ಒಂದೊಂದು ಎಮೋಷನ್ಗಳನ್ನ ಆಕ್ಟಿವೇಟ್ ಮಾಡಿದಾಗ ಅದರಲ್ಲಿರುವಂತಹ ಒಂದೊಂದು ಗ್ರಂಥಿಗೆಗಳು, ಹಾರ್ಮೋನ್ಗಳು ಸೆಕ್ರೇಟ್ ಆಗುತ್ತವೆ. ಹಾರ್ಮೋ ಹಾರ್ಮೋನ್ಗಳನ್ನ ಬ್ಯಾಲೆನ್ಸ್ ಮಾಡಿದಾಗ ಆರೋಗ್ಯ ಸುಧಾರಿಸುತ್ತೆ. ಆ ನಿಟ್ಟಿನಲ್ಲಿ ಈ ಪೆಂಡುಲಂ ಸಿಕ್ಕಾಪಟ್ಟೆ ನಮಗೆ ಸಹಾಯ ಮಾಡುತ್ತೆ. ಸಾವಿರದ ಒಂಬೈನೂರ ಐವತ್ತ ಮೂರನೇ ಇಸ್ವಿಲಿ ವೈಜ್ಞಾನಿಕವಾಗಿ ಅದರ ಬಗ್ಗೆ ರಿಸರ್ಚ್ ಮಾಡಿ ಇದು ಹೇಗೆ ವರ್ಕ್ ಆಗುತ್ತೆ ಅಂದ್ರೆ ರೇಡಿಯಸ್ತೇಷಿಯಾ ಅಂತ ಇಂಗ್ಲಿಷಲ್ಲಿ ಹೇಳ್ತಾರೆ. ಆ ಒಂದು ವೈಬ್ರೇಷನ್ ಲೆವೆಲ್ ಅಲ್ಲಿ ಅದು ವರ್ಕ್ ಮಾಡುತ್ತೆ. ನಿಮ್ಗೆಲ್ಲ ಗೊತ್ತಿದೆ, ಇಡೀ ಬ್ರಹ್ಮಾಂಡ ನಡೀತಾ ಇರೋದೇ ವೈಬ್ರೇಷನ್ ಇಂದ, ಹೌದಲ್ವಾ? ಒಂದು ಕ್ವಾಂಟಮ್ ಫಿಸಿಕ್ಸ್ ಅಂತ ಹೇಳ್ತಾರೆ. ಕ್ವಾಂಟಮ್ ಫಿಸಿಕ್ಸ್ ಏನ್ ಹೇಳುತ್ತೆ? ಪ್ರತಿಯೊಂದು ಕೂಡ ವೈಬ್ರೇಷನ್, ತರಂಗಗಳು. ಕೆಲವರು ಕೇಳ್ತಾರೆ, ಓ ನೀವೇನೇನೋ ಹೇಳ್ತೀರಪ್ಪ, ನಮ್ಗೇನು ಅರ್ಥನೇ ಆಗಲ್ಲ, ಪೆಂಡುಲಂ ಅಂತ ಕ್ಲಾಸಿಗೆ ಬಂದಿದ್ದೀವಿ, ವೈಬ್ರೇಷನ್ನು ಅದು ಇದು ಹೇಳ್ತಾ ಇದ್ದೀರಾ, ಕನ್ಫ್ಯೂಸ್ ಮಾಡ್ತಾ ಇದ್ದೀರಾ ಅಂತ. ಖಂಡಿತ ಇಲ್ಲ. ಇದನ್ನು ತಿಳ್ಕೊಂಡ್ರೇನೆ ನಿಮ್ಗೆ ಪೆಂಡುಲಂ ಕರಗತ ಆಗೋದು. ಒಂದು ಉದಾಹರಣೆ ಹೇಳ್ತೀನಿ. ಒಂದು ಮೊಲ ಇರುತ್ತೆ, ತಾಯಿ ಮೊಲ. ಅದನ್ನ ಭೂಮಿಯ ಮೇಲೆ ಒಂದು ರೂಮಲ್ಲಿ ಇಟ್ಟಿರ್ತೀರ. ಅದಕ್ಕೆ ಐದು ಆರು ಮರಿಗಳಿರುತ್ತೆ, ಪುಟಾಣಿ ಮರಿಗಳು. ಅದನ್ನ ಒಂದು ಬಾಕ್ಸ್ ಅಲ್ಲಿ ಅಥವಾ ಪಂಜರದಲ್ಲಿ ಹಾಕಿ ಸಬ್ಮೆರಿನ್ ಅಲ್ಲಿ, ಜಲಾಂತರ್ಗಾಮಿ ಇನ್ನೂರು ಮೀಟರ್ ಕೆಳಭಾಗದಲ್ಲಿ ಒಂದು ಸಮುದ್ರದಲ್ಲಿ ತಗೊಂಡು ಹೋಗಿರ್ತೀರ. ನೀವು ಅಲ್ಲಿ ಆ ಮರಿಗಳಿಗೆ ಎಲೆಕ್ಟ್ರಿಕ್ ಶಾಕ್ ಕೊಡಿ. ಕೊಟ್ಟಾಗ ಒಂದು ಪ್ರಯೋಗ ಇದು. ಕೊಟ್ಟಾಗ ಏನಾಗುತ್ತೆ, ಯಾವುದೇ ಕನೆಕ್ಷನ್ ಇಲ್ಲದೆ ಇರುವಂತಹ ಇನ್ನೂರು ಮೀಟರ್ ಮೇಲ್ಭಾಗದಲ್ಲಿ ಭೂಮಿಯಲ್ಲಿರುವಂತಹ ತಾಯಿ ಒದ್ದಾಡ್ತಾ ಇರುತ್ತೆ. ಅಲ್ಲಿ ನಿಮ್ಮ ಅದಕ್ಕೆ ಕಣ್ಣು ಕಾಣಲ್ಲ, ದೂರದಲ್ಲಿರೋದು. ಆದರೂ ಕೂಡ ತನ್ನ ಮರಿಗೆ ಶಾಕ್ ಕೊಟ್ಟಾಗ ಇಲ್ಲಿ ತಾಯಿ ಒದ್ದಾಡ್ತಾ ಇರುತ್ತೆ ಒಂದ್ ಕಡೆ. ಇದು ವೈಜ್ಞಾನಿಕವಾಗಿ ಕೂಡ ಇದನ್ನ ಪ್ರಯೋಗ ಮಾಡಿ ಸಾಬೀತು ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಏನ್ ಕನೆಕ್ಟ್ ಆಯ್ತು? ನಿಮ್ಗೆಲ್ಲ ಗೊತ್ತಿದೆ, ಕರುಳ ಬಳ್ಳಿ, ಆಂಬ್ರಿಕಲ್ ಕಾರ್ಡ್ ಅಂತ ಹೇಳ್ತೀವಿ. ಅದನ್ನ ಮನುಷ್ಯರು ಕೂಡ ನಾವು ಮಾಡ್ತಿರ್ತೀವಿ. ನಾವು ಯಾವ ಹೇಳ್ತಾ ಇರ್ತೀವಿ, ನಮ್ಮ ದೇಹದ ಒಂದೊಂದು ಭಾಗ ಕೂಡ ಒಂದೊಂದು ಭಾವನೆಗಳು, ಎಮೋಷನ್ಗಳಿಗೆ ಕನೆಕ್ಟ್ ಆಗಿರುತ್ತೆ. ತೀರಾ ನಮಗೆ ಬೇಕಾಗಿರುವಂತಹ ಮಕ್ಕಳು, ಮರಿ, ರಕ್ತ ಸಂಬಂಧ ತುಂಬಾ ಹತ್ತಿರದಲ್ಲಿರೋರು ಏನಾದ್ರು ತುಂಬಾ ತೀವ್ರವಾದಂತಹ ಕಷ್ಟಗಳಿಗೆ ಒಳದಾಗ ನಾವೇನ್ ಹೇಳ್ತೀವಿ, ಎಲ್ಲರೂ ಅಯ್ಯೋ ನನ್ನ ಹೊಟ್ಟೆನಲ್ಲಿ ಬಟರ್ಫ್ಲೈ ಆದಂಗೆ ಆಗ್ತಾ ಇದೆ ಅಂತ ಹೇಳ್ತೀವಿ, ಹೌದಲ್ವಾ? ಏನೋ ಒಂಥರ ಸಂಕಟ ಆಗ್ತಿರುತ್ತೆ. ಅವಾಗ ಅನ್ಸುತ್ತೆ, ಓ ಯಾರೋ ನನ್ನ ಕಡೆಯವ್ರಿಗೆ ಯಾರೋ ತೊಂದರೆ ಆಗ್ಬಿಟ್ಟಿದೆ ಅಂತ. ಅದೇ ರೀತಿ ಎಲ್ಲೋ ಒಂದ್ ಕಡೆ ಆ ನಾವು ಇಷ್ಟಪಟ್ಟಂತಹ ವ್ಯಕ್ತಿ, ರಕ್ತ ಸಂಬಂಧಿಗಳಲ್ಲ, ಅವ್ರು ತೊಂದರೆ ಆದಾಗ ಅಥವಾ ತೊಂದರೆ ಏನೋ ಆಕ್ಸಿಡೆಂಟೋ ಏನೋ ಆಗ್ಬಿಟ್ಟಿರುತ್ತೆ ಇಟ್ಕೊಳ್ಳಿ, ಆವಾಗ ಏನಾಗುತ್ತೆ, ಹೃದಯ ಹಿಡಿದಾಗತ್ತೆ ಅಂತ ಹೇಳ್ತೀವಿ. ನೋಡಿ, ತುಂಬಾ ಕ್ಲೋಸ್ ರಕ್ತ ಸಂಬಂಧಿಗಳು ತೊಂದರೆ ಆದಾಗ ಹೊಟ್ಟೆಯಲ್ಲಿ ಬಟರ್ಫ್ಲೈ ಆದಂಗೆ ಅಂತ ಹೇಳ್ತೀವಿ. ಅದೇ ನನ್ನ ಪ್ರೀತಿ ಪಾತ್ರರಾದ ಕಳ್ಕೊಂಡಾಗ ಎದೆ ಹಿಂಡ್ದಂಗೆ ಆಗತ್ತೆ ಅಂತ ಹೇಳ್ತೀವಿ. ಆಗ್ಲೇ ಹೊಟ್ಟೆಯಿಂದ ಎದೆಗೆ ಶಿಫ್ಟ್ ಆದ್ವು. ಅದೇ ಯಾರಾದ್ರೂ ನಾವು ಧೈರ್ಯ ತಾಕತ್ ತೋರಿಸ್ಬೇಕಾದ್ರೆ ಏನ್ ಹೇಳ್ತೀವಿ, ಕೈಗಳನ್ನ ತೋಳುಗಳನ್ನ ಮಾಡಿ ನಾವು ಧೈರ್ಯವನ್ನು ತೋರಿಸ್ಕೊತೀವಿ, ಅಥವಾ ತೊಡೆಯನ್ನ ತಟ್ತೀವಿ. ಕಣ್ಣು ಕೆನ್ನೆ ತಟ್ಕೊಂಡು ಯಾರು ಧೈರ್ಯ ತೋರ್ಸಲ್ಲ. ಹಾಗೇನೆ ಇನ್ನೊಬ್ರಿಗೆ ಪ್ರೋತ್ಸಾಹ ಕೊಡ್ಬೇಕಾದ್ರೆ ಬೆನ್ನನ್ನು ತಟ್ತೀವಿ. ಅಂದ್ರೆ ಮನುಷ್ಯನ ದೇಹದ ಒಂದೊಂದು ಭಾಗಗಳು ಕೂಡ ಒಂದೊಂದು ಎಮೋಷನ್ಗಳಿಗೆ ಸಂಬಂಧಪಟ್ಟಿರುತ್ತೆ. ಒಂದೊಂದು ಎಮೋಷನ್ಗಳನ್ನ ಆಕ್ಟಿವೇಟ್ ಮಾಡಿದಾಗ ಅದರಲ್ಲಿರುವಂತಹ ಒಂದೊಂದು ಗ್ರಂಥಿಗೆಗಳು, ಹಾರ್ಮೋನ್ಗಳು ಸೆಕ್ರೇಟ್ ಆಗತ್ವೆ. ಹಾರ್ಮ್ ಹಾರ್ಮೋನ್ಗಳನ್ನ ಬ್ಯಾಲೆನ್ಸ್ ಮಾಡಿದಾಗ ಆರೋಗ್ಯ ಸುಧಾರಿಸುತ್ತೆ. ಆ ನಿಟ್ಟಿನಲ್ಲಿ ಈ ಪೆಂಡುಲಂ ಸಿಕ್ಕಾಪಟ್ಟೆ ನಮಗೆ ಸಹಾಯ ಮಾಡುತ್ತೆ.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.